ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು, ನನಗೆ ಇಡ್ಲಿ ಇಷ್ಟ ಇಲ್ಲ, ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ಇಡ್ಲಿ ಮಾಡೋಣ ಅಂತ ರೆಡಿ ಮಾಡ್ತಿದ್ದೀನಿ. ಇವತ್ತು ಬಕ್ರೀದ್ ಇರೋದ್ರಿಂದ ಸ್ಕೂಲು ಅವಳಿಗೆ ರಜಾ ಇದೆ. ಸರಿ ಇಡ್ಲಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಟ್ಟೆ ಎತ್ತಿಟ್ಕೊಂಡಿದ್ದೆ. ಇಡ್ಲಿ ಹಿಟ್ಟು ರೆಡಿಯಾಗಿದೆ. ನೆನ್ನೆನೆ ನೆನೆಸಿ ರುಬ್ಬಿ ಎಲ್ಲ ಇಟ್ಟಿದ್ದೆ. ನಾನು ಒಂದು ಕಡೆ ದೋಸೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇಡ್ಲಿಗೆ ದೋಸೆಗೆ ಸ್ವೀಟ್ ಚಟ್ನಿ ಮತ್ತು ಖಾರ ಚಟ್ನಿ ಎರಡು ಮಾಡೋಣ ಅಂತ. ಸ್ವೀಟ್ ಚಟ್ನಿಗೆ ತೆಂಗಿನಕಾಯಿ ಮತ್ತು ಏಲಕ್ಕಿ ಕಾಯಿ ಬೆಲ್ಲ ಹಾಕಿದ್ರೆ ಸಿಹಿ ಚಟ್ನಿ ರೆಡಿ ಆಗುತ್ತೆ. ಘಮಕ್ಕೆ ಒಂದೆರಡು ಏಲಕ್ಕಿ ಹಾಕಬೇಕು. ನೋಡಿ, ನನಗೆ ಒಂದು ಕಡೆ ದೋಸೆ ಇಟ್ಟಿದ್ದೀನಿ, ಅವಳಿಗೊಂದು ಕಡೆ ಇಡ್ಲಿ ಇಟ್ಟಿದ್ದೀನಿ. ಮತ್ತು ಖಾರ ಚಟ್ನಿಗೆ ನಾರ್ಮಲಾಗಿ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹುರ್ಗಡ್ಲೆ, ತೆಂಗಿನಕಾಯಿ ಹಾಕಿದ್ರೆ ಖಾರ ಚಟ್ನಿ ರೆಡಿ ಆಗುತ್ತೆ. ಮತ್ತು ಇದು ಒಗ್ಗರಣೆ ಕೊಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಜೀರಿಗೆ, ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ, ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಘಮ ಕೊಡುತ್ತೆ. ಅಷ್ಟು ಮಾಡಿಕೊಂಡ್ರೆ ಖಾರ ಚಟ್ನಿ ರೆಡಿ ಆಗುತ್ತೆ. ನನ್ನ ಮಗಳನ್ನ ಕರೀತಾ ಇದ್ದೆ, ಅವಳೆಲ್ಲೂ ಕಾಣಿಸ್ಲಿಲ್ಲ. ಎರಡು ರೂಮ್ ಇದೆ, ಈ ಕಡೆ ರೂಮಲ್ಲಿದ್ದಾಳ ಆ ಕಡೆ ರೂಮಲ್ಲಿದ್ದಾಳ ಗೊತ್ತಾಗಲಿಲ್ಲ. ಸೊ ಅದಕ್ಕೆ ಹುಡುಕ್ತಾ ಇದ್ದೀನಿ ಎಲ್ಲಿ ಹೋದ್ಲು ಅಂತ ಹೇಳ್ಬಿಟ್ಟು. ಮತ್ತು ಕಾಫಿ ಮಾಡ್ಕೊಂಡ್ವಿ. ಕಾಫಿ ಮಾಡಿಕೊಂಡು ಕುಡಿಯೋಣ ಅಂತೇಳ್ಬಿಟ್ಟು ಕೂತ್ಕೊಂಡ್ವಿ. ಹಿಂದೆಯೇ ನಮ್ಮಮ್ಮ ಸಾಂಬಾರು ತೊಗೊಂಡು ಬಾವ ಅಂತ ಹೇಳಿತ್ತು. ಸಾಂಬಾರು ತೊಗೊಂಡೋಗಿ ಕೊಟ್ಟರೆ ಅವ್ರು ಅನ್ನಕ್ಕೆ ಮುದ್ದೆನೇ ಏನಾದರೂ ಮಾಡ್ಕೋತಾರೆ, ನಾನೇ ಮಾಡಿಕೊಡ್ತೀನಿ, ಇಲ್ಲ ಸಾಂಬಾರು ತೊಗೊಂಡೋಗಿ ಕೊಟ್ಟರು ನಮ್ಮಮ್ಮ ಅನ್ನಕ್ಕೆ ಇಟ್ಕೊತಾರೆ. ಸರಿ ಅಂತ ಹೇಳ್ಬಿಟ್ಟು ಸಾಂಬಾರು ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೆ. ಇಲ್ಲಿ ನೋಡಿ, ಎಣ್ಣೆ, ಬೇಳೆ ಸಾರು, ತರಕಾರಿ ಬೇಳೆ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದಿದ್ದು. ಬೇಳೆ ಸಾರಿಗೆ ಎಣ್ಣೆ ಮತ್ತು ಕರಿಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ, ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಬೇಳೆ ಸಾರಿಗೆ ತರಕಾರಿ ಬೇಳೆ ಬೇಯಿಸ್ಕೊಂಡ್ರೂ ಚೆನ್ನಾಗಿರುತ್ತೆ. ಇಲ್ಲ ಈ ಎಣ್ಣೆಲೇ ತರಕಾರಿ ಬೇಳೆ ಟೊಮೊಟೊ ಎಲ್ಲ ಫ್ರೈ ಮಾಡಿ ಒಂದೆರಡು ವಿಜಿಲ್ ಕೂಗಿಸ್ಕೊಂಡು, ಇಲ್ಲ ಎರಡು ವಿಜಿಲ್ ಅಂದರೆ ಸ್ವಲ್ಪ ತರಕಾರಿ ಜಾಸ್ತಿನೇ ಬೆಂದ್ಬಿಟ್ಟಿರುತ್ತೆ, ಒಂದು ವಿಜಿಲ್ ಕೂಗಿಸ್ಕೊಳ್ಳಿ. ಒಂದು ವಿಜಿಲ್ ಕೂಗಿಸ್ಕೊಂಡು ಸಾಂಬಾರು ಮಾಡಿದ್ರೂ ಇನ್ನೂ ಟೇಸ್ಟಾಗಿರುತ್ತೆ. ಯಾಕಂದರೆ ಎಣ್ಣೆಯಲ್ಲಿ ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿರುತ್ತಲ್ವ, ಸೊ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ನೋಡಿ, ಎಲ್ಲ ಮಿಕ್ಸ್ ತರಕಾರಿ ಹಾಕಿ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ, ಅದೆಲ್ಲ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಮೊದಲು ತರಕಾರಿ ಬೇಳೆ ಟೊಮೊಟೊ ಕೂಗಿಸ್ಬಿಟ್ಟು ಒಗ್ಗರಣೆ ಕೊಡ್ತಿದ್ದೆ. ಅದು ಒಂಥರ ಚೆನ್ನಾಗಿರುತ್ತೆ, ಬಟ್ ಇದು ಇನ್ನೂ ಟೇಸ್ಟ್ ಇರುತ್ತೆ. ಒಂದು ಸರಿ ಮಾಡಿ ನೋಡಿ. ತರಕಾರಿ ಎಲ್ಲ ಎಣ್ಣೆಲಿ ಫ್ರೈ ಆಗಿ ಕೂಗಿಸ್ಕೊಂಡು ಲಾಸ್ಟಲ್ಲಿ ಸಾಂಬಾರು ಪುಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಬೇಳೆ ಮತ್ತು ಟೊಮೊಟೊ ಎರಡನ್ನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಟೊಮೊಟೊ ಸ್ವಲ್ಪ ದಪ್ಪನೇ ಇರಲಿ. ಲಾಸ್ಟಲ್ಲಿ ಅದೆಲ್ಲ ಬೆಂದಮೇಲೆ ಒಂದು ಬಟ್ಲಿಗೆ ಎತ್ಕೊಂಡು ಅದನ್ನು ನೀವು ಕಲಿಸ್ಬಿಟ್ಟು ಸಾಂಬಾರು ಪುಡಿ ಜೊತೆಗೆ ಹಾಕಿ ಕಲಿಸ್ಬಿಟ್ಟು ಅದಕ್ಕೆ ಕೊಡ್ಬೋದು. ಯಾಕಂದರೆ ಬೇಯಿಸಿ ಒಗ್ಗರಣೆ ಕೊಡೋದಕ್ಕಿಂತ ಜೊತೆಗೆ ಒಗ್ಗರಣೆ ಇಟ್ಟು ಸಾಂಬಾರು ಮಾಡಿದ್ರೆ ಇನ್ನೂ ಟೇಸ್ಟಿ ಬರುತ್ತೆ. ನೀವು ಹೇಗೆ ಮಾಡ್ತೀರಾ ನನಗೆ ಕಮೆಂಟ್ ಹಾಕಿ.
ಮತ್ತು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನನ್ನ ವೀಡಿಯೋಗೆಲ್ಲ ಲೈಕ್ ಮಾಡಿ, ಹೊಸಬ್ರು ಬೆಳೆಯೋರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನೋಡಿ, ಸಾಲ್ಟು ಹಾಕ್ತಿದ್ದೀನಿ ಜೊತೆಗೆ. ಸಾಲ್ಟು ಹಾಕಿಬಿಟ್ಟು ಒಂದು ವಿಸಿಲ್ ಆದರೆ ಸಾಕು, ಕುಕ್ಕರು ಮುಚ್ಚಿಬಿಡಿ. ಎಲ್ಲ ನೀಟಾಗಿ ಬೇಳೆ ಎಲ್ಲ ಕಚ್ಕೊಂಡಿರುತ್ತೆ. ನೀಟಾಗೆಲ್ಲ ತಿರುಗಿಸ್ಬಿಟ್ಟು ಕುಕ್ಕರ್ನ ವಿಸಿಲ್, ಒಂದು ವಿಸಿಲ್ ಬಂದರೆ ಸಾಕು, ಮುಚ್ಚಿಬಿಡಿ. ಆಮೇಲೆ ಸರಿ, ಒಂದು ವಿಸಿಲ್ ಬಂತು. ಅದಕ್ಕೆ ನೋಡ್ತಾ ಇದ್ದೆ, ಅದಿನ್ನೂ ಸ್ವಲ್ಪ ಗಾಳಿ ಇತ್ತು ಅದರಲ್ಲಿ. ಸರಿ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಕಾಫಿ ಎತ್ಕೊಂಡು ಹೋಗಿದ್ಲು, ಏನು ಮಾಡ್ತಿದ್ದಾಳೆ ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ನೋಡಿ, ಕೂತ್ಕೊಂಡಿದ್ದಾಳೆ. ನನ್ನ ಮಗಳು ಮನೇಲಿದ್ರೇ ಒಂಥರ ಚೆಂದ. ಅವಳು ಸ್ಕೂಲಿಗೆ ಕಳಿಸ್ಬೇಕು ಅನಿವಾರ್ಯ, ಕಳಿಸ್ತೀನಿ. ಬಟ್ ನನಗೆ ಒಳ್ಳೆ ಪಾರ್ಟ್ನರು. ನೋಡಿ, ಕುಕ್ಕರ್ ವಿಸಿಲ್ ಹೋಗಿತ್ತು, ಬಂದು ನೋಡಿದೆ, ಟೊಮೊಟೊ ಎಲ್ಲ ಬೆಂದು ಮೇಲ್ಗಡೆ ಬಂದಿದೆ. ಅದನ್ನು ಏನು ಮಾಡಬೇಕಂದ್ರೆ ಸೌಟಲ್ಲಿ ಹಂಗೆ ಎತ್ಕೊಂಡು ಟೊಮೊಟೊಗಳನ್ನ ಒಂದು ಬಟ್ಲಿಗೆ ಹಾಕ್ಕೊಳ್ಳಿ. ಬಟ್ಲಿಗೆ ಹಾಕ್ಕೊಂಡು ಅದನ್ನು ಎಲ್ಲ ನೀಟಾಗಿ ಅದನ್ನು ನುಣ್ಣಗೆ ಅದು ಸೌಟಲ್ಲೇ ಕಲಿಸ್ಕೊಬೋದು. ಕಲಿಸ್ಕೊಂಡು ಅದಕ್ಕೊಂದು 2-3 ಸ್ಪೂನು ಸಾಂಬಾರು ಪುಡಿ ಹಾಕಿಬಿಟ್ಟು, ಇವಾಗ ನಾವು ಸಾಲ್ಟು ಎಲ್ಲ ಹಾಕಿದ್ದೀವಲ್ಲ ಜೊತೆಗೆ, ಒಂದು 2-3 ಸ್ಪೂನು ಸಾಲ್ಟ್ ಹಾಕಿದ್ರೆ ಸಾಕು. ಸಾಲ್ಟ್ ಹಾಕ್ಬಿಟ್ಟು ಕಲಿಸ್ಕೊಳ್ಳಿ. ನೀಟಾಗಿ ಅದನ್ನು ಕಲಿಸ್ಕೊಂಡು ಅದರೊಳಗಡೆ ಬಿಟ್ಟರೆ ಸಾಂಬಾರು ರೆಡಿಯಾಗುತ್ತೆ. ಮಳ್ಳಬೇಕು, ಒಂದು ಕುದಿ ಮಳ್ಸಿದ್ರೆ ಸಾಕು ಅದು. ಹಂಗಾಗಿ ಎಲ್ಲ ಟೊಮೊಟೊನ ಎತ್ಕೊಂಡೆ. ಎತ್ಕೊಂಡು ನೋಡಿ ಕಲಿಸ್ತಾ ಇದ್ದೀನಿ. ನೀಟಾಗೆ ಕಲಿಸ್ಬೇಕು. ಅದು ಟೊಮೊಟೊ ಬಾಯಿಗೆ ಸಿಕ್ಕಿದ್ರೂ ಒಂಥರ ಅನಿಸುತ್ತೆ. ನೀಟಾಗೆಲ್ಲ ಕಲಿಸ್ಕೊಂಡು ಸಾಂಬಾರು ಪುಡಿನ ಅದ್ರ ಜೊತೆಗೆ ಒಂದು, ನನಗೆ ಖಾರ ಸ್ವಲ್ಪ ಜಾಸ್ತಿ, ಸ್ಪೈಸಿ ಜಾಸ್ತಿ ತಿಂತೀನಿ ನಾನು. ಹಂಗಾಗಿ ಒಂದು 4-5 ಸ್ಪೂನು ಖಾರದ ಪುಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಖಾರ ಕಡಿಮೆ ಬೇಕು ಅಂದವರು 1 ಸ್ಪೂನ್ 2 ಸ್ಪೂನ್ ಹಾಕ್ಕೊಂಡ್ರು ಓಕೆ. ನಾನು ಒಂದು 4-5 ಸ್ಪೂನು ಖಾರದ ಪುಡಿ ಹಾಕ್ತೀನಿ. ಖಾರ ಇದ್ದಷ್ಟು ಬೇಳೆ ಸಾಂಬಾರು ತುಂಬ ಚೆನ್ನಾಗಾಗತ್ತೆ. ಇದಕ್ಕೊಂದು 2 ಮೊಟ್ಟೆ ಬೇಯಿಸ್ಕೊಂಡು ಬೇಳೆ ಸಾರಲ್ಲಿ ಮುದ್ದೆನೋ ಅನ್ನನೋ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮಮ್ಮ ಸಾಂಬಾರು ಮಾತ್ರ ತಂದುಕೊಡು ಅಂತ ಹೇಳಿದ್ರಲ್ಲ, ಸರಿ ಮಧ್ಯಾಹ್ನಕ್ಕೂ ರೆಡಿ ಆಗುತ್ತೆ ಅಂತೇಳ್ಬಿಟ್ಟು ಸಾಂಬಾರು ಅಮ್ಮ ಏನಾದರೂ ಅನ್ನ ಏನಾದರೂ ಮಾಡ್ಕೊಳ್ಳುತ್ತೆ ಅಂದ್ಬಿಟ್ಟು ಮಾಡಿದೆ. ನೋಡಿ, ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಾನು ಒಂದು 4ರಿಂದ 5 ಸ್ಪೂನ್ ಹಾಕ್ಕೊತೀನಿ ಸಾಂಬಾರು ಪುಡಿ, ಖಾರ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗೂ ಬಂದಿತ್ತು ಸಾಂಬಾರು. ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿ ಕಲಿಸ್ಬಿಟ್ಟು ಹಾಕ್ತಾಯಿದ್ದೆ. ಮತ್ತು ಇನ್ನೇನು ಒಗ್ಗರಣೆ ಕೊಡೋ ಅವಶ್ಯಕತೆ ಇರಲ್ಲ, ಫಸ್ಟೇ ಒಗ್ಗರಣೆ ಎಲ್ಲ ಕೊಟ್ಟಿರ್ತೀವಲ್ಲ, ಸೊ ಒಗ್ಗರಣೆ ತಿರ್ಗಾ ಮತ್ತೆ ಕೊಡೋ ಅಂಥ ಅವಶ್ಯಕತೆ ಏನಿರಲ್ಲ. ನೀಟಾಗಿ ಕಲಿಸ್ಕೊಂಡು ಸಾಂಬಾರು ಒಳಗಡೆ ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ರೆ ಫೈನಲಿ ಸಾಂಬಾರು ರೆಡಿ. ಒಂದು ಕುದಿ ಅದು ಕುದ್ಬಿಟ್ರೆ ಸಾಂಬಾರು ರೆಡಿ ಆಯಿತು ಅಂತ.
ಮತ್ತು ಇವತ್ತು ರಜಾ ಇದೆ ನನ್ನ ಮಗಳಿಗೆ, ಹೊರಗಡೆ ಎಲ್ಲಾದರೂ ಹೋಗೋಣ ಅಂದ್ಕೊಂಡಿದ್ದೀವಿ ಶಾಪಿಂಗಿಗೆ. ಏನೋ ಅಲ್ಲಿಗೆ ಏನಾದರೂ ಹೊರಗಡೆ ಏನಾದರೂ ಹೊರಟ್ರೆ ನಿಮಗೆ ನಾನು ವಿಡಿಯೋ ಮಾಡ್ತೀನಿ. ನನ್ನ ಮಗಳು ಕೂಗ್ತಾನೆ ಇದ್ದೀನಿ, ಬಂದೇ ಇಲ್ಲ ನೋಡಿ, ಅದಕ್ಕೆ ನೋಡ್ತಾ ಇದ್ದೀನಿ, ಬಾಲ್ಕನಿಲಿ ನಿಂತಿದ್ದಾಳೆ. ಇವತ್ತಿಂದು ವ್ಲಾಗ್ ಇಷ್ಟ ಆಗಿತ್ತು, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಓಕೆ, ಟಾಟಾ, ಬಾಯ್ ಬಾಯ್.